ರಾಣೆಬೆನ್ನೂರಿನ ಜನತೆಗೆ ನಮಸ್ಕಾರಗಳು. ರಾಣೆಬೆನ್ನೂರಿನಿಂದ ಕೇವಲ ಹದಿನೆಂಟು ಕಿಲೋಮೀಟರ್ ದೂರದಲ್ಲಿ ಅಳಿದು ಹೋದ ಇತಿಹಾಸದ ಕೋಟೆಯ ಕಥೆಯೊಂದನ್ನು ಇವತ್ತು ನಿಮ್ಮೆದುರು ತರುತ್ತಿದ್ದೇನೆ. ಗತಿಸಿ ಹೋಗಿರುವ ಇತಿಹಾಸದ ದಾಖಲೆಗಳನ್ನು, ಗುರುತುಗಳನ್ನು ಹೆಕ್ಕಿ ತೆಗೆದು ಅವುಗಳ ರಕ್ಷಣೆಗೆ ನಮ್ಮಿಂದ ಒಂದು ಸಣ್ಣ ಪ್ರಯತ್ನ ಆಗಬೇಕಾಗಿದೆ. ರಾಣೆಬೆನ್ನೂರಿನ ಐರಣಿ ಗ್ರಾಮದಲ್ಲೊಂದು ಐತಿಹಾಸಿಕ ಕೋಟೆ. ಸಾವಿರದ ಆರುನೂರ ಐವತ್ಮೂರರಲ್ಲಿ ಈ ಕೋಟೆಯನ್ನ ಹಾವನೂರಿನ ಹನುಮಂತರೇಗೌಡ ತನ್ನ ಆಳ್ವಿಕೆಯ ಕಾಲಘಟ್ಟದಲ್ಲಿ ಕಟ್ಟಿದ್ದ ಎನ್ನುವಂಥದ್ದು ಇತಿಹಾಸದ ದಾಖಲೆ. ಸುಮಾರು ನಾಲ್ಕುನೂರು ವರ್ಷಗಳ ಇತಿಹಾಸ ಈ ಕೋಟೆಗಿರುವಂಥದ್ದು. ಕಾಲಕ್ರಮೇಣ ಸವಣೂರಿನ ನವಾಬರು ಸೇರಿದಂತೆ ಸಾವಿರದ ಏಳ್ನೂರ ತೊಂಬತ್ತರಲ್ಲಿ ಮೈಸೂರಿನ ದೊರೆ ಟಿಪ್ಪು ಸುಲ್ತಾನ್ ಕೂಡ ಈ ಕೋಟೆಯನ್ನು ವಶಪಡಿಸಿಕೊಂಡಿದ್ದ ಎನ್ನುವಂಥದ್ದು ಇತಿಹಾಸದಲ್ಲಿರುವಂತಹ ದಾಖಲೆ. ಟಿಪ್ಪುವಿನ ಮರಣಾನಂತರ ಟಿಪ್ಪುವಿನ ಸೇನಾಧಿಕಾರಿ ಉಭಯ ಲೋಕಾಧೀಶ್ವರ ಎಂದು ಖ್ಯಾತಿ ಹೊಂದಿದ್ದ ಚನ್ನಗಿರಿಯ ಮರಾಠ ವಂಶದ ದೊಂಡಿಯವಾಗ ಈ ಕೋಟೆಯನ್ನು ವಶಪಡಿಸ್ಕೊಳ್ತಾನೆ. ಈ ಕೋಟೆಯಿಂದಲೇ ತನ್ನ ಆಡಳಿತದ ದಿನಗಳನ್ನು ಶುರು ಮಾಡುವಂತಹ ದೊಂಡಿಯವಾಗ ಅನೇಕ ವರ್ಷಗಳ ಕಾಲ ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾಗಿ ಕಾಡುತ್ತಾನೆ. ಮುಂದೆ ಇವನಿಂದ ಭೀಕರ ಅಪಾಯವನ್ನರಿತಂತಹ ಬ್ರಿಟಿಷರು ದೊಂಡಿಯವಾಗನನ್ನ ಬಂಧಿಸಲು ಸಿ ವೆಲ್ಲಸ್ಲಿ, ನಂತರದಲ್ಲಿ ವೆಲ್ಲಿಂಗ್ಟನ್ ಎಂಬ ಅಧಿಕಾರಿಗಳನ್ನ ನೇಮಕ ಮಾಡ್ಕೊಳ್ತಾರೆ. ಬ್ರಿಟಿಷರ ಬಂಧನದ ಮಾಹಿತಿಯನ್ನು ತಿಳಿದಂತಹ ದೊಂಡಿಯವಾಗ ಸಾವಿರದ ಎಂಟುನೂರರ ಜೂನ್ ಇಪ್ಪತ್ತರಂದು ಕೋಟೆಯನ್ನು ಬಿಟ್ಟು ಹೋಗ್ತಾನೆ. ಅದರ ಮರುದಿನವೇ ಬ್ರಿಟಿಷರು ಜೂನ್ ಇಪ್ಪತ್ತೊಂದರಂದು ಸಂಪೂರ್ಣ ಕೋಟೆಯನ್ನು ವಶಪಡಿಸಿಕೊಳ್ತಾರೆ. ನಂತರ ಜೂನ್ ಇಪ್ಪತ್ನಾಲ್ಕರಂದು ಸಿ ವೆಲ್ಲಸ್ಲಿ ಎಂಬ ಬ್ರಿಟಿಷ್ ಅಧಿಕಾರಿ ಕೋಟೆಯನ್ನ ಸಂಪೂರ್ಣ ಬೆಂಕಿ ಇಟ್ಟು ನಾಶಪಡಿಸಲು ಸೂಚನೆಯನ್ನು ಕೊಡ್ತಾನೆ. ಕಾಲಕ್ರಮೇಣ ದೊಂಡಿಯವಾಗನನ್ನ ತುಂಗಭದ್ರಾ ನದಿಯಿಂದ ಆಚೆ ದಬ್ಬಲಾಗ್ತದೆ. ದೀರ್ಘಕಾಲದ ಹೋರಾಟದ ನಂತರ ಬ್ರಿಟಿಷರು ಸೆಪ್ಟೆಂಬರ್ ಒಂಬತ್ತು ಸಾವಿರದ ಎಂಟುನೂರನೇ ಇಸವಿಯಲ್ಲಿ ದೊಂಡಿಯವಾಗನನ್ನ ಹಿಡಿದು ಕೊಲ್ತಾರೆ. ದೊಂಡಿಯವಾಗನ ಕೈಯಲ್ಲಿರುವಂತಹ ಖಡ್ಗವನ್ನ ಈಗಲೂ ಸಹ ನಾವು ಕದರ ಮಂಡಲಗಿಯ ಕಾಂತೇಶ ದೇವಸ್ಥಾನದಲ್ಲಿ ನೋಡಬಹುದಾಗಿದೆ. ಇಂತಹ ಐತಿಹಾಸಿಕ ಘಟನೆಗಳನ್ನ, ದಾಖಲೆಗಳನ್ನ ಹೊಂದಿರುವಂತಹ ಐರಣಿ ಕೋಟೆಯು ಸಂಪೂರ್ಣ ಅಳಿವಿನಂಚಿನಲ್ಲಿದ್ದು, ಈಗ ಅಳಿದು ಉಳಿದಿರುವಂತಹ ಗೋಡೆಗಳು, ಸಣ್ಣ ಕಟ್ಟಡಗಳು ಮಾತ್ರ ಕಾಣಸಿಗುತ್ತವೆ. ಪಕ್ಕದಲ್ಲಿಯೇ ವಿಶಾಲವಾಗಿ ತುಂಗಭದ್ರಾ ನದಿ ಹರಿತಾ ಇದೆ. ಕೋಟೆಯ ಅವಶೇಷಗಳು, ಹಾಳು ಬಿದ್ದ ಗೋಡೆಗಳು, ಗೋಡೆಯಿಂದ ಉದುರಿದ್ದ ಕಲ್ಲುಗಳನ್ನು ನೋಡಿ ನಿಜಕ್ಕೂ ಮನಸ್ಸು ಭಾರವಾಗಿತ್ತು. ಜೊತೆಗೆ ನಿಧಿಗಳ್ಳರು, ದರೋಡೆಕೋರರು, ಆಕ್ರಮಣಕಾರರ ಆಕ್ರಮಣಕ್ಕೆ ತುತ್ತಾಗಿ ಕೋಟೆ ನಾಶವಾಗುತ್ತಿರುವಂಥದ್ದು ವಿಷಾದನೀಯ. ಇತಿಹಾಸದ ಅರಿವಿಲ್ಲದ ಜನ ಕೋಟೆಯನ್ನ ಹಾಳು ಮಾಡುತ್ತಿರುವಂಥದ್ದು ಅತ್ಯಂತ ದುಃಖದ ವಿಚಾರ. ನಮ್ಮನ್ನಾಳಿದ ನಮ್ಮ ಪೂರ್ವಜ ಅರಸರ ಈ ಕೋಟೆಯನ್ನ ಸುರಕ್ಷಿತವಾಗಿಡಬೇಕಾದಂತಹ ಪುರಾತತ್ವ ಇಲಾಖೆ ಕೈಚೆಲ್ಲಿ ಕುಳಿತಿರುವಂಥದ್ದು ದುರಂತ. ಏನೇ ಇರಲಿ, ನಮ್ಮ ಪೂರ್ವಜರು ಆಳಿದಂತಹ ಈ ಐತಿಹಾಸಿಕ ಕೋಟೆ ಒಂದು ಪ್ರವಾಸಿ ತಾಣವಾಗಬೇಕಾಗಿರುವ.